ಮತ್ತೊಂದು ಸಾರಿ ಕೂಡಿ ಬಂದಂಥ ಎಲ್ಲ ದೇವಜನರಿಗೆ ಯೇಸು ಕ್ರಿಸ್ತ ನಾಮದಲ್ಲಿ ವಂದನೆಗಳು ಪ್ರಿಯರೇ. ನಾವೊಂದು ವಚನವನ್ನು ನೋಡಿಕೊಂಡು ಮುಂದೆ ಸಾಗೋಣ. ಪ್ರಲಾಪಗಳ ಗ್ರಂಥ 3ನೇ ಅಧ್ಯಾಯದಲ್ಲಿ ಈ ದಿನ ದೇವರ ವಾಕ್ಯವನ್ನು ನೋಡಿಕೊಳ್ಳೋಣ. ಭಕ್ತನಾದ ಪ್ರಲಾಪನು ದೇವರೊಟ್ಟಿಗೆ ಮಾತನಾಡುತ್ತಿರುವಂಥ ಅನೇಕ ಸಂಭಾಷಣೆಗಳಲ್ಲಿರುವಂಥ ಪರಮಾರ್ಥವನ್ನು ಈ ದಿನ ತಿಳಿದುಕೊಳ್ಳೋಣ. ಯಾರಾದರೂ ಓದಿ 3ನೇ ಅಧ್ಯಾಯ 1ನೇ ವಚನದಿಂದ.
ಯೆಹೋವನ ರೌದ್ರದಂಡದ ಪೆಟ್ಟನ್ನು ತಿಂದವನು ನಾನೇ.
ತಿಂದವನು ನಾನು.
ತಿಂದವನು ನಾನೇ. ಆತನು ನನ್ನನ್ನು ಕರೆದುಕೊಂಡು ಹೋಗಿ ಬೆಳಕಿನಲ್ಲಲ್ಲ, ಕತ್ತಲಲ್ಲಲ್ಲ,
ಕತ್ತಲಲ್ಲೇ ನಡೆಯ ಮಾಡಿದ್ದಾನೆ.
ನಿಶ್ಚಯವಾಗಿ ಪದೇ ಪದೇ ದಿನವೆಲ್ಲ ನನ್ನ ಮೇಲೆ ಕೈ ಮಾಡುತ್ತಾ ಬಂದಿದ್ದಾನೆ.
ಕೈ ಮಾಡುತ್ತಾ ಬಂದಿದ್ದಾನೆ. ಓಕೆ ಪ್ರಿಯರೇ, ಭಕ್ತನು ದೇವರನ್ನು ಕುರಿತು ಹೇಳುತ್ತಿರುವಂಥ ಮಾತು, ಯೆಹೋವನು ರೌದ್ರದಂಡದ ಪೆಟ್ಟನ್ನು ತಿಂದವನು, ರೌದ್ರದಂಡದ ಪೆಟ್ಟನ್ನು ತಿಂದವನು ನಾನೇ. ದೇವರ ಕೈಯಿಂದ ಏಟು ತಿಂದವನು ನಾನೇ. ಆತನು ದಿನವೆಲ್ಲ ನನಗೆ ಏನು ಮಾಡ್ತಾ ಇದ್ದಾನಂತೆ? ಪೆಟ್ಟು ಕೊಡ್ತಾ ಇದ್ದಾನಂತೆ ದಿನವೆಲ್ಲ ಅಂತೆ ಪ್ರಿಯರೇ, ದಿನವೆಲ್ಲ ಪೆಟ್ಟು ಅಂತೆ ಪ್ರಿಯರೇ. ಪ್ರತಿದಿನ ಮುಂಜಾನೆ ಮಕ್ಕಳು ಸ್ಕೂಲ್ಗಳಿಗೆ ಹೋಗ್ತಾರೆ, ಕಾಲೇಜ್ಗಳಿಗೆ ಹೋಗ್ತಾರೆ. ಹೋದಾಗ ಅಲ್ಲಿರುವಂಥ ಪಾಠ ಕಲಿಸುವಂಥ ಮೇಷ್ಟ್ರುಗಳಿಗೆ ಹೋಮ್ವರ್ಕ್ ಮಾಡ್ಕೊ ಹೋಗಲಿಲ್ಲ ಅಂದರೆ ಏನು ಮಾಡ್ತಾರೆ ಅವರು? ಬುದ್ಧಿ ಮಾತು ಹೇಳ್ತಾರೆ. ಒಂದು ಸಾರಿ ಹೇಳ್ತಾರೆ, ಎರಡು ಸಾರಿ ಹೇಳ್ತಾರೆ, ಮೂರು ಸಾರಿ ಹೇಳ್ತಾರೆ. ಕೇಳದೇ ಇದ್ದಾಗ ಸ್ಟಾರ್ಟಿಂಗ್ ಯಾವಾಗ ಸ್ಕೂಲ್ಗೆ ಜಾಯ್ನ್ ಆಗಿದ್ದು ಸ್ವಲ್ಪ ದಿವಸ ಪ್ರೀತಿ ತೋರಿಸ್ತಾರೆ. ಹೌದಪ್ಪ, ಈ ವಾರ ಮಾಡಲಿಲ್ವಾ ಹೋಮ್ವರ್ಕು, ಈ ದಿನ ಮಾಡಲಿಲ್ವಾ, ನಾಳೆ ದಿವಸದಲ್ಲಿ ನೀನು ಏನು ಮಾಡಬೇಕು, ಇದು ಸರಿಪಡಿಸ್ಕೋಬಾಪ ಅಂತಾರೆ. ಕೇಳದೇ ಇದ್ದಾಗ ಟೀಚರ್ ಕಂಪ್ಲೇಂಟ್, ಅಂದರೆ ತಾಯಿ ತಂದೆಗಳಿಗೆ ಟೀಚರ್ ಕಂಪ್ಲೇಂಟ್ ಮಾಡ್ತಾರೆ. ಹಾಗೆ ಕೇಳದೇ ಇದ್ದಾಗ ಮುಂದೆ ಹೋಯ್ತಾ ಹೋಯ್ತಾ ಏನು ಮಾಡ್ತಾರೆ ಅಂದರೆ ಪೆಟ್ಟು ಹೊಡೆಯೋದಕ್ಕೆ ಶುರು ಮಾಡ್ತಾರೆ ಪ್ರಿಯರೇ. ಕಾರಣ ಏನು? ಇವರು ಕೊಟ್ಟಿದಂಥ ಹೋಮ್ವರ್ಕ್ ಮಾಡಿಲ್ಲ ಅಂತ. ನಮ್ಮ ನಿಮ್ಮ ಜೀವಿತದಲ್ಲಿ ಪ್ರಿಯರೇ, ದೇವರು ದಿನವೆಲ್ಲ ನಮಗೆ ಪೆಟ್ಟು ಕೊಡ್ತಾವ್ರೆ ಅಂತ ಭಕ್ತನು ಹೇಳ್ತಾ ಇದ್ದಾನೆ. ಅದು ಯಾವ ಪೆಟ್ಟು ಅಂತ ನೋಡುವಾಗ ಪ್ರಿಯರೇ, ಅನೇಕ ಸಾರಿ ನಾವು ಪೆಟ್ಟು ತಿನ್ನುವಂಥ ಕಾರ್ಯಗಳು ಏನು ಮಾಡ್ತೀವಿ ಅಂದರೆ, ಒಂದು ಮುಂಜಾನೆ ಎದ್ದಿದ ತಕ್ಷಣ ದೇವರಿಗೆ ಸ್ತೋತ್ರ ಮಾಡುವಂಥದ್ದು, ಪ್ರಾರ್ಥನೆ ಮಾಡುವಂಥದ್ದು, ಇದು ಬಹಳ ಪ್ರಾಮುಖ್ಯವಾದಂಥ ಅಂಶ. ಈ ದಿನದ ಒಂದೊಂದು ಕ್ಷಣವು ದೇವರೇ ನಿನ್ನ ನೆನಪಲ್ಲಿ ಕಳೆಯುವ ಹಾಗೆ ನಾನು ಮಾಡುವಂಥ ಪ್ರತಿ ಮುಂಜಾನೆ ಪ್ರತಿಯೊಂದು ಕ್ಷಣವು ನಿನ್ನ ನೆನಪಲ್ಲಿ. ಅಂದರೆ ಈ ದೇಹ ಬೇರೆ ಕಡೆ ಎಲ್ಲೇ ಸಂಪರ್ಕವಾಗಿದ್ದರೂ, ಕೆಲಸದಲ್ಲಿ ಬ್ಯುಸಿಯಾಗಿದ್ದರೂ ನಮ್ಮ ಆತ್ಮ ದೇವರೊಟ್ಟಿಗೆ ಕನೆಕ್ಟ್ ಇರಬೇಕು ಪ್ರಿಯರೇ. ಒಂದು ಫೋನು ಒಂದು ಸಾರಿ ಚಾರ್ಜ್ ಮಾಡಿದ್ರೆ ಒಂದು ಗಂಟೆಯಲ್ಲಿ, ಒಂದು ಕಾಲು ಗಂಟೆಯಲ್ಲಿ ಫುಲ್ ಚಾರ್ಜಿಂಗ್ ಆಗುವಂಥದ್ದಿದೆ, 0 to 100.
ದಿನವೆಲ್ಲ ಓಡುತ್ತೆ, ಹೌದಂತೀರಾ? ದಿನವೆಲ್ಲ ಓಡುತ್ತೆ, ಓಕೆನಾ? ವಿಡಿಯೋ ನೋಡ್ತೀವಿ, ವಿಡಿಯೋ ಕ್ಯಾಮ್ರಾ ತೆಗಿತೀವಿ, ಹಾಡುಗಳನ್ನು ಕೇಳ್ತೀವಿ. ಇದೆಲ್ಲ ಏನಾಗುತ್ತೆ ಅಂದರೆ ದಿನವೆಲ್ಲ ನಮ್ಮ ಪಯಣ ನಡೆಸ್ತದೆ. ನಮ್ಮ ಪ್ರತಿನಿತ್ಯದ ಜೀವಿತದಲ್ಲಿ ಪ್ರಿಯರೇ, ಪ್ರಾರ್ಥನೆ ಎಂಬುವಂಥದ್ದು ಬಹಳ ಪ್ರಾಮುಖ್ಯವಾದ ಅಂಶ. ಸ್ವಿಚ್ ಹಾಕು ಫ್ಯಾನ್ಸ್. ಪ್ರಾರ್ಥನೆ ಎಂಬುವಂಥದ್ದು ಏನಾಗಿದೆ ಅಂದರೆ, ಸಣ್ಣದಾಗಿ ಹಾಕಪ್ಪ. ಪ್ರಾರ್ಥನೆ ಅನ್ನುವಂಥದ್ದು ಬಹಳ ಪ್ರಾಮುಖ್ಯವಾದ ಅಂಶ. ಆ ಅಂಶದಲ್ಲಿ ಏನಾಗಿರ್ಬೇಕಂದ್ರೆ ನಾವು ನಿತ್ಯವೂ ದೇವರಿಗೆ ಸ್ತೋತ್ರ ಮಾಡುವಂಥ, ಅಂದರೆ ರಾತ್ರಿ ಮಲಗಿದಾಗ ಮುಂಜಾನೆ ಎದ್ದಿದ ತಕ್ಷಣ ನಾವೇನು ಮಾಡ್ಬೇಕಂದ್ರೆ ದೇವರಿಗೆ ಸ್ತೋತ್ರ ಮಾಡಬೇಕು. ದಾವೀದನ್ ಏನು ಹೇಳ್ತಾನಂದರೆ, ಮಲಗಿದ ಕೂಡಲೇ ನಿದ್ರಿಸಿ ಎಚ್ಚರಗೊಳ್ತೀನಿ ಅಂತಾರೆ. ಅನೇಕರು ಹೇಳುವಂಥ ಮಾತು, ನನ್ನನ್ನು ನೋಡು ಕೂಡ ಹೇಳುವಂಥ ಮಾತು, ಏನು ಮಲಗಿದ ತಕ್ಷಣ ನಿದ್ದೆ ಬರುತ್ತೆ ಅಂತ ಅಂದರೆ, ನಿಜವಾಗ್ಲೂ ಪ್ರಿಯರೇ, ಒಂದು ದಿವಸ ಒಂದು ದಿನಮಾನಗಳಲ್ಲಿ ನಾನು ನಿದ್ರೆ ಬರುವುದಕ್ಕೋಸ್ಕರ ಫುಲ್ಲು ಗಂಟಲ ಗಂಟೆವರೆಗೂ ಕುಡಿದು ಕುಡಿದು ನಿದ್ದೆ ಬರ್ತಾರ ಅಂತ ನಾನು ಏನು ಮಾಡ್ತಾಯಿದ್ದೆ, ಮಧ್ಯರಾತ್ರಿಯೆಲ್ಲ ಡ್ರಿಂಕ್ಸ್ ತೊಗೊಂಡು ಮನೆಗೆ ಹೋಗ್ತಾಯಿದ್ದೆ ಅಲ್ವಾ. ತಗೊಂಡು ಹೋಗುವಾಗ ರಾತ್ರಿ ಹೊತ್ತು ಚಿಂತೆ ಸ್ಟಾರ್ಟ್ ಆದಾಗ, ವೇದನೆ ಸ್ಟಾರ್ಟ್ ಆದಾಗ ಏನು ಮಾಡ್ತಾಯಿದ್ದೆ ಅಂದರೆ, ಕುಡಿಯುವಂಥದ್ದು, ನಶೆಯಲ್ಲಿ ಮಲಗುವಂಥದ್ದು, ಅದು ನಿದ್ದೆ ಅಲ್ಲ ಅದು. ಅಂದರೆ ನನ್ನ ದೇಹದ ಮೇಲೆ ಕಂಟ್ರೋಲ್ ಇಲ್ಲದೆ ಮಲಗುವಂಥದ್ದು ಅದು. ಅಂದರೆ ಜ್ಞಾನ ತಪ್ಪಿ ಬೀಳುವುದಕ್ಕೂ ಮಲಗುವುದಕ್ಕೂ, ಜ್ಞಾನ ತಪ್ಪಿ ಮಲಗುವುದಕ್ಕೂ ಜ್ಞಾನಪೂರ್ವಕವಾಗಿ ಮಲಗುವುದಕ್ಕೂ ವ್ಯತ್ಯಾಸ ಇದೆ ಪ್ರಿಯರೇ, ಓಕೆನಾ? ಅನೇಕರು ಕುಡಿದಿದ್ದ ತಕ್ಷಣ ನಾನು ನೋಡ್ತೀನಿ, ಅಲ್ಲಿ ಗಾಡಿಗಳನ್ನು ಹಾಕಿ ಅಲ್ಲೇ ಮಲಗ್ಬಿಟ್ಟಿರ್ತಾರೆ. ಅಂದರೆ ಏನು, ನಾವೇನು ರಾತ್ರಿ ಎಲ್ಲ ತುಂಬ ಕಷ್ಟಪಟ್ಟಿದ್ದಾನೆ ಅದಕ್ಕೆ ನಿದ್ದೆ ಮಾಡ್ತಾನಂತ ಅಲ್ಲ, ಆತನು ಕುಡ್ದಿರೋದ್ರಿಂದ ನಿದ್ದೆ ಆತನಿಗೆ ಪೂರ್ತಿ ಆಗಿಲ್ಲ. ಅದು ಮುಂಜಾನೆ ಎದ್ದೇಳುವಾಗ ಏನಾಗುತ್ತೆ ಅಂದರೆ ತಲೆಭಾರ, ತಲೆನೋವಿಂದ ಏನು ಮಾಡ್ತಾನೆ ಮನುಷ್ಯ, ಕೆಲಸ ಮಾಡೋದಕ್ಕಾಗಲ್ಲ. ನಿತ್ಯದ ಕೆಲಸಕ್ಕೆ ಹೋಗುವಾಗ ಆತನಿಗೆ ತಲೆ ಭಾರ ಆಗುವಂಥದ್ದು, ನಿದ್ರೆ ಇಲ್ಲದ ಪರಿಸ್ಥಿತಿಯಲ್ಲಿ ಏನಾದಾಗ ಆತನ ನಿದ್ದೆ ಮಾಡುವಂತನಾಗಿರ್ತಾನೆ ಪ್ರಿಯರೇ. ನಮ್ಮ ನಿತ್ಯದ ಜೀವಿತದಲ್ಲಿ ಪ್ರಿಯರೇ, ಪ್ರಾರ್ಥನೆ ಎಂಬುವಂಥ ಧೂಪವು ನಾವು ಪ್ರತಿದಿನ ಹತ್ತಿಸದೆ ದೇವರ ಬಳಿಯಲ್ಲಿ ಹೋದರೆ ಏನಾಗುತ್ತೆ ಅಂದರೆ ಪ್ರಿಯರೇ, ನಮ್ಮ ನಿತ್ಯ ಜೀವಿತದ ಕೆಲಸದಲ್ಲಿ ನಾವು ಸಮಾಧಾನವಾಗಿ ಏನು ಮಾಡೋದಕ್ಕಾಗಲ್ಲ. ದೇಹಕ್ಕೆ ಸಂತೋಷ ಸಿಗ್ಬೋದು, ದೇಹಕ್ಕೆ ಆಹಾರ ಸಿಗ್ಬೋದು ಪ್ರಿಯರೇ, ಆದರೆ ಈ ಆತ್ಮ ಏನಾಗುತ್ತೆ ಅಂದರೆ ಪೆಟ್ಟು ತಿಂತಾ ಇರ್ತದೆ. ಅಂದರೆ ಒಳಗಡೆ ಇರೋಂಥ ಆತ್ಮ ಏನಾಗುತ್ತೆ ಅಂದರೆ ನೊಂದ್ಕೊಳ್ಳುತ್ತಾ ಇರುತ್ತೆ. ಅದು ಆತ್ಮ ಇದೆಯಲ್ಲ ಪ್ರಿಯರೇ, ತುಂಬ ಸ್ಮೂತ್, ತುಂಬ ಸೂಕ್ಷ್ಮ ಅದು. ಯೇಸು ಪ್ರಭು ಹೇಳುವಂಥ ಮಾತು, ನೀವು ತಂದೆಯಾದ ದೇವರನ್ನಾದರೂ ದೂಷಿಸಿ, ನನ್ನನ್ನು ದೂಷಿಸಿ ಪರವಾಗಿಲ್ಲ, ಆದರೆ ಪರಿಶುದ್ಧಾತ್ಮವನ್ನು ನಂದಿಸಬೇಡಿರಿ ಅಂತ ಹೇಳ್ತಾರೆ. ಅಪ್ಪಿತಪ್ಪಿ ನಾವು ಕೋಪ ಮಾಡಿಕೊಂಡ್ರು, ನಮ್ಮ ಬಾಯಿಂದ ಕೋಪದ ಮಾತುಗಳು, ಆವೇಶದ ಮಾತುಗಳು ಬಂದರೂ ಒಳಗಡೆ ಇರುವಂಥ ಆತ್ಮಕ್ಕೆ ಏನಾಗುತ್ತೆ ಅಂದರೆ ನೋವಾಗುತ್ತೆ. ಆ ಆತ್ಮ ಏನು ಕೊಡುತ್ತೆ ನಮಗೆ? ಆತ್ಮ ಇವಾಗ ನನ್ನ ಒಳಗಡೆ ಆತ್ಮ ಇದೆ ಪ್ರಿಯರೇ.
ನನ್ನ ಒಳಗಡೆ ಆತ್ಮ ಇದೆ. ಇವಾಗ ಏಟು ನನಗೆ ಹೊಡೆದ್ರೆ ನನ್ನ ದೇಹಕ್ಕೆ ಬೀಳುತ್ತೆ, ಆತ್ಮಕ್ಕೆ ಬೀಳಲ್ಲ. ಆತ್ಮಕ್ಕೆ ಪೆಟ್ಟು ಬೀಳುವಂಥದ್ದು ಯಾವಾಗ ಅಂದರೆ, ನಾವು ಪಾಪದ ಆಲೋಚನೆಗಳನ್ನು ಮಾಡುವಾಗ ನಮ್ಮ ಆತ್ಮಕ್ಕೆ ಪೆಟ್ಟು ಬೀಳುತ್ತೆ. ಓಕೆನಾ? ಆತ್ಮಕ್ಕೆ ಪೆಟ್ಟು ಬೀಳುವಂಥದ್ದು ಏನಂದರೆ, ನಾವು ಪಾಪದ ಜೀವಿತದಲ್ಲಿ ಜೀವಿಸುವಾಗ ಆತ್ಮಕ್ಕೆ ನೋವಾಗುವಂಥದ್ದಾಗಿದೆ. ಈ ಶರೀರಕ್ಕೆ ನೋವಾಗುವಂಥದ್ದು ಮನುಷ್ಯರ ಏಟು ಹೊಡೆದ್ರೆ ಆಗಿರ್ಬೋದಾದರೆ, ಆತ್ಮ ನೊಂದುಕೊಳ್ಳುವುದು ಯಾವಾಗಂದರೆ, ನಮ್ಮ ನಿತ್ಯದ ಜೀವಿತದಲ್ಲಿ ದೇವರನ್ನು ಬಿಟ್ಟು ನಾವು ನಮ್ಮ ಆಲೋಚನೆಗಳನ್ನು ಕೆಟ್ಟ ದಾರಿಯಲ್ಲಿ ನಡೆಸುವಾಗ ನಮ್ಮ ಆತ್ಮ ಏನಾಗಿದೆ, ಏಟು ತಿನ್ನುವಂಥದ್ದಾಗಿದೆ. ಅದೇ ರೀತಿ ನಮಗೂ ಕೂಡ ಪೆಟ್ಟು ಬೀಳುತ್ತೆ, ಸಮಾಧಾನ ಇರಲ್ಲ ಪ್ರೇರೆ, ಶಾಂತಿ ಇರಲ್ಲ. ಈಗ ಇಸ್ಕರಿಯೋತನು ಸಾಯೋದಕ್ಕೆ ಏನು ಕಾರಣ ಪ್ರೇರೆ? ಆಲೋಚನೆ ಮಾಡಿ. ಇಸ್ಕರಿಯೋತನು ಇಷ್ಟಪಟ್ಟಿದ್ದು ಸಿಕ್ತು ಆತನಿಗೆ. ಎಂತಕ್ಕೋಸ್ಕರ ಯೇಸು ಕ್ರಿಸ್ತನ ಜೊತೆ ಇದ್ದ? ಖಜಾನೆ ಕಾಯುವಂಥ ಒಬ್ಬ ಸುಂಕದ ಒಂಥರ ಆತನ ಜೊತೆ ಇದ್ದ. ಯಾರು? ಯೇಸು ಕ್ರಿಸ್ತನ ಜೊತೆ ಇದ್ದ. ಬರುವಂಥ ಕಾಣಿಕೆ ಭಾಗವನ್ನೆಲ್ಲ ಮುಂತಾದನ್ನೆಲ್ಲ ಇಟ್ಕೊಂಡು ಈತನು ಒಳ್ಳೆ ರೀತಿಲಿ ದುಡ್ಡನ್ನ ಅದರಲ್ಲಿ ಕದ್ಕೊಂಡಿದ್ರು. ಯೇಸುಪ್ರಭು ಗೊತ್ತಿದ್ರು. ಯೇಸುಪ್ರಭು ಏನು ಮಾತಾಡಿದ್ರು, ಇವತ್ತಲ್ಲ ನಾನು ನಾಳೆ ಸಹೋದರನು ಬದಲಾಗ್ತಾನಂತ ದೇವರು ಎದುರು ನೋಡ್ತಾ ಇದ್ರು ಪ್ರಿಯರೇ. ತಪ್ಪು ಹೇಳಿಲ್ಲ, ತಪ್ಪು ಹೇಳಿಲ್ಲ ಆತನಿಗೆ. ಯಾಕಂದರೆ ಹಣ ಇದು ವ್ಯರ್ಥವಾದದ್ದು, ಇದು ಅವಶ್ಯಕತೆ ಇಲ್ಲ. ಈತನ ಆತ್ಮ ನನಗೆ ಬಹಳ ಪ್ರಾಮುಖ್ಯ. ಈತನು ಲೋಕ ಸಂಪಾದನೆ ಮಾಡ್ಕೋತಾ ಇದ್ದಾನ, ಇವನ ಆತ್ಮ ಕೆಡಿಸ್ಕೋತಾನೆ. ಇವಾಗ ನಾನು ಹೇಳ್ಬಿಟ್ರೆ ಇವನು ಏನು ಮಾಡ್ತಾನೆ, ನನ್ನ ಜೊತೆ ಬರೋದನ್ನ ಬಿಟ್ಬಿಡ್ತಾನಂತ ಏನು ಮಾಡೋದು ದೇವರು ಕ್ಷಮಿಸ್ಕೊಂಡು ಸಹಿಸ್ಕೊಂಡು ಬಂದರು. ಆದರೆ ಆ ಇಸ್ಕರಿಯೋತನು ತಾನು ಇಷ್ಟಪಟ್ಟಿದ್ದು ಸಿಕ್ತು, ಆತ್ಮವು ವ್ಯಾಧಿಯನ್ನು ಸಹಿಸಬಲ್ಲದಂತೆ, ಆದರೆ ಆತ್ಮವೇ ನೊಂದರೆ ಅದನ್ನು ಸಹಿಸುವವರು ಯಾರು ಅಂತ ಪ್ರಶ್ನೆ ಹಾಕಿದ್ದಾರೆ ದೇವರು. ಅಂದರೆ ಆಗಲ್ಲ ಸಹಿಸೋಕ್ಕೆ. ಆತ್ಮಕ್ಕೆ ರೋಗ ಬಂದರೆ ಪ್ರೇರೆ, ಈ ವಾಕ್ಯ ಇದೆಯಲ್ಲ ಇದು ಔಷಧಿ. ಈ ವಾಕ್ಯ ಇದೆಯಲ್ಲ ಇದು ಔಷಧಿ. ಇದು ಎಂತಕ್ಕೆ ಔಷಧಿ? ನಮ್ಮ ಆತ್ಮಕ್ಕೆ ರೋಗ ಬರುವಾಗ, ಆತ್ಮಕ್ಕೆ ರೋಗ ಬರುತ್ತೆ ಪ್ರೇರೆ. ಅಂದರೆ ಆತ್ಮಕ್ಕೆ ರೋಗ ಅಂಟುಕೊಳ್ಳುವಂಥದ್ದು ಪಾಪ ಎಂಬುವಂಥ ರೋಗವು ಅಂಟುಕೊಳ್ಳುವಾಗ. ಅಂದರೆ ನಾವು ಯೆರೆಮೀಯ 17:9 ನೋಡುವಾಗ, ಹೃದಯವು ಎಲ್ಲದಕ್ಕಿಂತ ವಂಚಕ, ಅದು ಗುಣವಾಗದ ರೋಗಕ್ಕೆ ಒಳಗಾಗಿದೆ ಪ್ರೇರೆ. ಈ ಪ್ರಪಂಚದಲ್ಲಿ ನಮಗೆ ಗೊತ್ತಿರುವ ಹಾಗೆ ನೋಡುವಾಗ ಎಲ್ಲ ರೋಗಗಳಿಗೆ ಮೆಡಿಸಿನ್ ಇದೆ. ಆದರೆ ಈ ಪಾಪ ಎಂಬುವಂಥ ರೋಗಕ್ಕೆ ಮೆಡಿಸಿನ್ ಪ್ರಪಂಚದಲ್ಲಿ ಯಾರೂ ಕಂಡುಹಿಡಿಯೋಕ್ಕೆ ಸಾಧ್ಯ ಇಲ್ಲ. ಓಕೆನಾ? ಇದನ್ನು ಸುರಿಸಿದಂಥವರೇ ಯೇಸು ಕ್ರಿಸ್ತನು. ಆತನ ಔಷಧಿಯನ್ನು ಕೊಟ್ಟಿದ್ದಾನೆ. ಆ ಔಷಧಿ ವಾಕ್ಯದ ರೂಪದಲ್ಲಿದೆ. ಈ ವಾಕ್ಯ ಏನಾಗಿದೆ ಅಂದರೆ, ನಾವು ಪಾಪದ ಆಲೋಚನೆ ನಡೆಯುವಾಗ ಇದನ್ನು ಹಚ್ಚಿಕೊಳ್ಳುವಾಗ ಯಾವ ರೀತಿ ಹಚ್ಕೋತೀವಿ ಪ್ರೇರೆ? ಪೇಷಂಟ್ ಇರುವವನು ಪ್ರೇರೆ, ನೀವು ನೋಡಿ, ಶುಗರ್ ಪೇಷಂಟ್ ಇರುವವರು ಮುಂತಾದ ಪೇಷಂಟ್ಗಳು ಪ್ರತಿನಿತ್ಯ ಅವ್ರ ಮಾತ್ರೆ ನುಂಗಿದ್ರೆ ಅವ್ರ ಜೀವನ ನಡೆಯುತ್ತೆ. ಇಲ್ಲಾಂದರೆ ಏನೋ ಒಂದು ಬಲಹೀನತೆ ಆಗುತ್ತೆ ಪ್ರೇರೆ. ಹೌದು, ನಮ್ಮ ಪ್ರತಿನಿತ್ಯದ ಜೀವಿತದಲ್ಲಿ ಪ್ರತಿನಿತ್ಯವೂ ಈ ವಾಕ್ಯ ಎಂಬುವಂಥ ಔಷಧಿಯನ್ನು ನಾವು ಹಚ್ಕೊಂಡು, ನಮ್ಮ ಹೃದಯಕ್ಕೆ ಹಂಚ್ಕೊಂಡು, ಅದನ್ನು ಒಳಗಡೆ ಇಟ್ಕೊಂಡು ಧ್ಯಾನ ಮಾಡುವಾಗ ಏನಾಗುತ್ತೆ ಅಂದರೆ ರೋಗವು ಬರಲ್ಲ. ಅಂದರೆ ಪಾಪ ಎಂಬುವಂಥ ರೋಗವು ನಮ್ಮ ಎದುರುಗಡೆ ಬಂದರೂ ಇಲ್ಲಿರುವಂಥ ಔಷಧಿ ಏನಾಗುತ್ತೆ ಅಂದರೆ ನಮ್ಮನ್ನು ಬಲಪಡಿಸ್ತಾ ಇರುತ್ತೆ, ನಮ್ಮನ್ನು ಗುಣಪಡಿಸ್ತಾ ಇರುತ್ತೆ. ಇದು ಈ ಔಷಧಿ ಆತ್ಮಕ್ಕೆ ಸಂಬಂಧಪಟ್ಟಂಥ ರೋಗಕ್ಕೆ ಔಷಧಿ ಇದು. ದೇಹಕ್ಕೆ ಪ್ರೇರೆ, ದೇಹಕ್ಕೆ ದೇವರ ವಾಕ್ಯ ಏನು ಹೇಳುತ್ತೆ ಅಂದರೆ ಬದುಕಿಸುವಂಥದ್ದು ಆತ್ಮ, ಮಾಂಸವು ಯಾವುದಕ್ಕೂ ಬರುವುದಿಲ್ಲ. ಈ ಮಾಂಸಕ್ಕೆ ರೋಗ ಬಂದರೂ ಸಾಯ್ತೀವಿ, ರೋಗ ಬರದಿದ್ರೂ ಸಾಯ್ತೀವಿ. ಆದರೆ ದೇವರು ಇಷ್ಟಪಡುವಂಥದ್ದೇನು? ದೇವರಲ್ಲಿ ನೀನು ಸಾಯಬೇಕು. ಅಂದರೆ ಭಕ್ತನಾಗಿ ಸಾಯುವವರು ಅದೃಷ್ಟವಂತರು, ಅವರು ಭಾಗ್ಯವಂತರು. ಮರಣ ಹೇಗಿದ್ರು ಬರೋ ಬೇರೆ ಬೈಬಲಲ್ಲಿ ಅನೇಕರಿಗೆ ಮರಣ ಬಂದಿದೆ, ಬೈಬಲಲ್ಲೂ ಬಂದಿದೆ, ಹೊರಗಡೆ ಇರುವಂಥ ಭಕ್ತರಿಗೂ ಮರಣ ಬಂದಿದೆ. ನಾವು ಅವ್ರಿಗೆ ಮರಣ ಬಂದಾಗ ಅಥವಾ ಯಾರೋ ಅವ್ರನ್ನ ಕೊಂದಾಕಿದಾಗ ನಾವೇನು ಆಲೋಚನೆ ಮಾಡ್ತೀವಂದರೆ ಈತನಿಗೆ ಈತನ ಮರಣ ಬರಬೇಡ್ದಾಗಿತ್ತು ಅಂತ. ದೇವ್ರಿಗೆ ಗೊತ್ತಲ್ವ? ದೇವ್ರಿಗೆ ಗೊತ್ತು ತನ್ನ ಮಕ್ಕಳಿಗೆ ಮರಣ ಯಾವಾಗ ಬರುತ್ತೆ ಅಂತ. ದೇವ್ರು ಏನು ಇಷ್ಟಪಡ್ತಾರೆ ಗೊತ್ತಾ? ನಿನ್ನ ರಕ್ತ ಸಾಕ್ಷಿಯಾಗಿ ಸಾಯೋ ಸಾಯ್ತೀಯ ಖಂಡಿತ, ರೋಗ ಬಂದೋ ಮಂತೋದೋ ನಿನಗೆ ಆಯುಷ್ಕಾಲ ಡೇಟ್ ಮುಗ್ದಿದೆ, ಈಗ ನೀನು ನಾಳೆ ಸಾಯಬೇಕು. ಇದರಲ್ಲಿ ದೇವ್ರ ಪ್ಲಾನಿಂಗ್ ಏನು ಗೊತ್ತಾ? ನೀನು ಅನೇಕರ ಮುಂದೆ ರಕ್ತ ಸಾಕ್ಷಿಯಾಗಿ ಸತ್ತರೆ ನಿನಗೆ ಇನ್ನೂ ಕೂಡ ಹೆಚ್ಚಾದಂಥ ಆಶೀರ್ವಾದ ಇದೆ ಪರಲೋಕದಲ್ಲಿ. ಇವಾಗ ನನಗೆ ಎಕ್ಸಾಂಪಲ್ ಪ್ರೇರೆ, ನನ್ನ ಮನಸ್ಸು ಏನು ಹೇಳುತ್ತೆ ಅಂದರೆ, ನಾನು ಇಷ್ಟು ವರ್ಷದಲ್ಲಿ ಸಾಯ್ತೀನಿ ಅಂತ ನನಗೆ ಗೊತ್ತಾದರೆ ನಾನು ಪ್ರತಿ ಕ್ಷಣ ಏನು ಮಾಡ್ತೀನಿ? ದೇವ್ರ ಕೆಲಸ, ದೇವ್ರ ಸೇವೆ, ದೇವ್ರ ಸುವಾರ್ತೆ ಅಂತ ಏನು ಮಾಡ್ತೀನಿ ನಾನು? ನನ್ನ ಪ್ರಾಣ ಯಾವತ್ತಿದ್ರೂ ಹೋಗುತ್ತೆ, ನಾನು ಆಸೆ ಪಡೋದೇನು? ದೇವ್ರಿಗೋಸ್ಕರ ಸಾಯಬೇಕು, ದೇವ್ರಿಗೋಸ್ಕರ ಸಾಯಬೇಕು ಅಂತ. ಆದರೆ ದೇವ್ರಿಗೋಸ್ಕರ ಪ್ರತಿನಿತ್ಯವೂ ಬದುಕುತ್ತಾ ಸಾಯ್ತಾ ಇದ್ದಾರೆ. ಅಂದರೆ ಭಕ್ತನು ಏನು ಹೇಳ್ತಂದರೆ ಪೌಲನು, ನಮ್ಮನ್ನು ಜನರು ಕುಯ್ಯೋ ಕುರಿಗಳಂತೆ ಎಣಿಸ್ತಿದ್ದಾರೆ, ಎಲ್ಲೇ ಹೋದರೂ ನಮ್ಮನ್ನು ಕಡ್ದಾಕ್ಬೇಕಂತ ಕಾಯ್ತಾ ಇದ್ದಾರೆ, ಕುರಿಗಳಂತೆ ಎಣಿಸ್ತಾ ಇದ್ದಾರಂತೆ. ಯಾರಿಗೆ? ಪೌಲನಿಗೆ. ಅದೇ ರೀತಿ ಭಕ್ತರಿಗೆ ಪ್ರಪಂಚದಲ್ಲಿರುವಂಥ ಜನರು ಯಾವ ರೀತಿ ಎಣಿಸ್ತಾ ಇದ್ದಾರೆ ಅಂದರೆ ಕುಯ್ಯೋ ಕುರಿಗಳಂತೆ ಎಣಿಸ್ತಾ ಇದ್ದಾರಂತೆ. ಪ್ರಲಾಪನ ಹೇಳ್ತಾ ಇದ್ದಾನೆ, ನಾನು ಪೆಟ್ಟಿನಿಂದ ಬಾಧಿತನಾಗ್ತಾ ಇದ್ದಾನೆ ದೇವರೇ. ಅದಕ್ಕೆ ಮುಂದೆ ನೋಡಿಕೊಳ್ಳೋಣ ಪ್ರೇರೆ, 17ನೇ ವಚನ, 3:17.
ನನ್ನನ್ನು ತಳ್ಳಿಹಾಕಿ,
ನನ್ನನ್ನು ತಳ್ಳಿ ಹಾಕಿ
ಸಮಾಧಾನಕ್ಕೆ ದೂರ ಮಾಡಿದ್ದಿ,
ಸಮಾಧಾನಕ್ಕೆ ದೂರ ಮಾಡಿದ್ದಿ.
ನಾನು ಸುಖವನ್ನು ಮರೆತು ಬಿಟ್ಟು,
ನಾನು ಸುಖವನ್ನು ಮರೆತು ಬಿಟ್ಟು, ಅಯ್ಯೋ,
ಅಯ್ಯೋ, ನನ್ನ ಶಕ್ತಿಯು ಹಾಳಾಯಿತು, ಯೆಹೋವನು ನನಗೆ ದಯಪಾಲಿಸಿದ ನಿರೀಕ್ಷೆಯು,
ನನ್ನ ಶಕ್ತಿಯು ಹಾಳಾಯಿತು. ಯೆಹೋವನು ನನಗೆ ದಯಪಾಲಿಸಿದ ನಿರೀಕ್ಷೆಯು ವ್ಯರ್ಥ ಅಂದುಕೊಂಡೇನು.
ವ್ಯರ್ಥ ಅಂದುಕೊಂಡೆನು.
ಅಂದುಕೊಂಡೇನು ಅಂದರೆ ಇಲ್ಲಿ ಏನಾಗಿದೆ? ಈತನು ಅಂದುಕೊಂಡಿದ್ದು ತಪ್ಪಾಗಿದೆ, ವ್ಯರ್ಥವಾಗಿದೆ ಪ್ರೇರೆ. ಅಲ್ವಾ? ಮುಂದೆ ದೇವರು ಮಹತ್ತಾದಂಥ ಕಾರ್ಯ ಮಾಡುವಂಥದ್ದನ್ನು ಈತನು ಕ್ಷಣದಲ್ಲಿ ಏನಾಗಿದ್ದಾನೆ ಅಂದರೆ ಮರ್ತೋಗಿದ್ದಾನೆ. ಮರ್ತೋಗ್ಬಿಟ್ಟು ಏನಂತ ಇದ್ದಾನೆಂದರೆ, ನನ್ನನ್ನು ತಳ್ಳಿ ಹಾಕಿ ಸಮಾಧಾನಕ್ಕೆ ದೂರ ಮಾಡಿದ್ದಾನೆ. ನಮ್ಮ ಜೀವಿತದಲ್ಲೂ ಪ್ರೇರೆ ಪ್ರತಿನಿತ್ಯ ನಾವು ಪ್ರಾರ್ಥನೆ ಮಾಡ್ತಾ ಇರ್ತೀವಿ, ಆತ್ಮಿಕ ಜೀವಿತದಲ್ಲಿ ಒಂದು ಒಳ್ಳೆಯದೇ ಮಾಡ್ತಾ ಇರ್ತೀವಿ. ಆದರೆ ಕೆಲವು ಕ್ಷಣ ಏನಾಗುತ್ತೆ ಗೊತ್ತಾ?
ಸಮುದ್ರದಲ್ಲಿ ಸಿಲುಕಿದ ಹಡಗಿನಂತೆ ನಮ್ಮ ಜೀವನ ಏನಾಗುತ್ತೆ ಅಂದರೆ ಅಲ್ಲೋ ಕಲ್ಲೋಲ ಆಗ್ತಾ ಇರ್ತದೆ. ಭಕ್ತಿಯಾಗಿ ನಡೀತಾ ಇರ್ತೀವಿ, ಭಕ್ತಿ ಜೀವಿತದಲ್ಲೇ ಇರ್ತೀವಿ, ಅನೇಕರಿಗೆ ಸಹಾಯ ಮಾಡುವಂಥದ್ದು, ಅನೇಕರಿಗೋಸ್ಕರ ಪ್ರಾರ್ಥಿಸುವಂಥದ್ದು, ಆತ್ಮಿಕ ಜೀವಿತದಲ್ಲಿ ನಮ್ಮನ್ನು ಅವಮಾನಿಸುವವರಿಗೆ ನಾವು ಅವರನ್ನು ಸನ್ಮಾನಿಸುವಂಥದ್ದು, ಈ ಥರ ಎಲ್ಲ ಒಳ್ಳೆ ಕಾರ್ಯಗಳನ್ನು ನಾವು ಮಾಡ್ಕೊಳ್ತಾ ಬರುವಾಗಲೂ ನಮ್ಮ ಹೃದಯದಲ್ಲಿ ಒಂದೊಂದು ಸಾರಿ ಏನಾಗುತ್ತೆ ಅಂದರೆ ಅಲ್ಲೋ ಕಲ್ಲೋಲವಾಗುತ್ತೆ. ಸಮಾಧಾನವಿಲ್ಲದೆ, ಶಾಂತಿ ಹೊಲ್ಲಲ್ಲದೆ ಇರ್ತದಂತೆ. ದಾವೀದನ ಅದು ಹೇಳ್ತಾನೆ, ನನ್ನ ಆತ್ಮವು ಶಾಂತಿ ಹೊಲ್ಲಲ್ಲದೆ ಇದೆ, ಶಾಂತಿ ಹೊಂದುತ್ತಾ ಇಲ್ಲ. ಅಂದರೆ ಭಕ್ತಿಯಿಂದ ಇರುವಾಗಲೂ ಈ ಪರಿಸ್ಥಿತಿಗಳು ಬರುತ್ತಾ ಅಂತ ಅಂದರೆ ಖಂಡಿತ ಬರುತ್ತೆ. ಯಾಕಂದರೆ ಪ್ರೇರೆ, ನಾವು ದೃಢವಾಗಿ ನಿಂತ್ಕೋಬೇಕನ್ನೋದೇ ದೇವರ ಚಿತ್ತ. ದೇವರ ಸಂಕಲ್ಪ ಏನು ಗೊತ್ತಾ? ನಾವು ಸಾಯೋ ಮಟ್ಟಿಗೆ ಅಂತೂ ನಾವು ಏನು ಮಾಡ್ತಾ ಇಲ್ಲ, ನಾವು ಪಾಪ ಜೊತೆ ಹೋರಾಡ್ತಾ ಇಲ್ಲ ಅಂತ ವಾಕ್ಯ ಹೇಳುತ್ತೆ. ಸಾಯೋ ಮಟ್ಟಿಗೆ ನಾವು ಹೋರಾಡ್ತಾ ಇಲ್ಲ. ಸಾಯೋ ಮಟ್ಟಿಗೆ ಹೋರಾಡ್ದ ಯೋಸೇಫನು, ಸಾಯದ ಮಟ್ಟಿಗೆ ಹೋರಾಡಿದ್ರು ಯಾರು? ಶದ್ರಕ್, ಮೇಷಕ್, ಅಬೇದ್ಗೋ. ಸಾಯದ ಮಟ್ಟಿಗೆ ಹೋರಾಡಿದ್ರು ಪೇತ್ರ, ಯೋಹಾನರು, ಪೌಲರು. ನಮ್ಗೆ ಆ ಥರ ಸಾಯದ ಮಟ್ಟಿಗೆ ಏನು ಹೋರಾಟ ಬರ್ತಾ ಇಲ್ಲ ಅಲ್ವಾ? ಏನೋ ಜೀವನದಲ್ಲಿ ಸ್ವಲ್ಪ ಏರುಪೇರು ಕಷ್ಟಗಳಿದೆ ಅಷ್ಟೇ, ಚಿಂತೆಗಳಿದೆ. ಆದರೆ ದೇವರೇನು ಹೇಳುವಂಥ ಮಾತೇನು ಗೊತ್ತಾ? ನೀವು ಸಹಿಸಬಹುದಾದ ಕಷ್ಟಗಳನ್ನೇ ಹೊರತು ಬೇರೆ ಎಕ್ಸ್ಟ್ರಾ ಏನು ನಾನು ಕೊಡೋದಿಲ್ಲ. ಪ್ರೇರೆ, ಒಂದು ಗಾರೆ ಕೆಲಸ ಮಾಡೋನಿಗೆ ಬಾಣ್ಲಿ ಒರೆಸ್ತಾರೆ ಪ್ರೇರೆ. ಆ ಬಾಣ್ಲಿ ಮೇಲೆ ಇಟ್ಕೆ ಇಡ್ತಾರೆ, 2 ಇಟ್ಕೆ ಇಡ್ತಾರೆ, 4 ಇಟ್ಕೆ ಇಡ್ತಾರೆ, 6 ಇಟ್ಕೆ ಇಡ್ತಾರೆ, ಸಾಕಪ್ಪ ಅಂತಾರೆ. ಆತನ ಕೇಳ್ತಾರೆ, ಯಜಮಾನನ ಈತನಲ್ವಾ, ಒರೆಸ್ಬೋದಲ್ಲ ಎಷ್ಟು ಬೇಕಾದರೂ, ಯಾಕೆ ಕೇಳ್ತಾರೆ? ನಿನಗೆ ಸಹಿಸಬಹುದಾದ ಭಾರವನ್ನೇ ಕೊಡ್ತೀನಿ ಹೊರತು ಎಕ್ಸ್ಟ್ರಾ ಕೊಟ್ಟರೆ ನೀನು ಕೆಲಸ ಮಾಡಲ್ಲ, ಬಿಟ್ಟು ಹೋಗ್ಬಿಡುತ್ತೆ ನಾಳೆಯಿಂದ. ದೇವರ ಬಳಿಲಿ ನಮಗೂ ಆತನಿಗೂ ಸಂಬಂಧ ಏನು ಗೊತ್ತಾ? ತಂದೆ ಮಕ್ಕಳ ಸಂಬಂಧ ಪ್ರೇರೆ. ಒಬ್ಬ ಯಜಮಾನನೇ ತನ್ನ ಆಳುಗಳಿಗೆ ನಿನಗೆ ಸಹಿಸಕ್ಕಾಗತ್ತಾ ಈ ಭಾರ ಅಂತ ಕೇಳುವಾಗ, ನಮ್ಮ ನಿಮ್ಮ ದೇವರು ಅಷ್ಟು ಕ್ರೂರಿನ ಮನಸ್ಸು ಆತನ ನಮ್ಮ ಮೇಲೆ ಮನಸ್ಸಿಲ್ವಾ, ನಮ್ಮ ಮೇಲೆ ಪ್ರೀತಿ ಇಲ್ವಾ ಪ್ರಿಯರೇ? ಬಹಳ ಪ್ರೀತಿ ಉಳ್ಳವನು ಪ್ರಿಯರೇ ಆತನು. ಎಷ್ಟು ಪ್ರೀತಿಸುವವನಂದರೆ ಪ್ರಿಯರೇ, ನೀವು ಸಹಿಸಬಹುದಾದ ಶೋಧನೆ ಹೊರತು ಮತ್ತೆ ಹೆಚ್ಚಾಗಿ ನಿಮಗೇನು ಕೊಡಲ್ಲ ನಾನು. ಮುಂದೆ ಹೇಳುವಂಥ ಮಾತು ಅದೇ ಭಕ್ತನು 20ನೇ ವಚನದಿಂದ ಓದಿಕೊಳ್ಳೋಣ.
ನನ್ನ ಆತ್ಮವು
ನನ್ನ ಆತ್ಮವು ಇವುಗಳನ್ನು ನಿತ್ಯವೂ
ಜ್ಞಾಪಿಸಿಕೊಳ್ಳುತ್ತಾ
ನನ್ನೊಳಗೆ ಕುಗ್ಗಿದೆ.
ನನ್ನೊಳಗೆ ಕುಗ್ಗಿದೆ. ಹೀಗಿರಲು ನಾನು
ಹೀಗಿರಲು ನಾನು ನಿನ್ನ ಕರುಣೆಯನ್ನು ನೆನಪಿಗೆ ತಂದುಕೊಳ್ಳುತ್ತೇನೆ.
ನಿನ್ನ ಕರುಣೆಯನ್ನು ನೆನಪಿಗೆ ತಂದುಕೊಳ್ಳುತ್ತೇನೆ, ಆದದ್ದರಿಂದ ನನಗೆ ನಿರೀಕ್ಷೆ ಉಂಟಾಗುತ್ತೆ.
ಅದರಿಂದ ನನಗೆ ನಿರೀಕ್ಷೆ ಉಂಟಾಗುತ್ತದೆ.
ಏನ್ ನೆನೆಸ್ಕೊಳ್ತಾ ಇದ್ದಾನೆ ಅಂದರೆ ಭಕ್ತನಿವಾಗ ಅವಾಗಲೇ ಏನಂತ ಇದ್ದಾನೆ, ನನಗೆ ಕಹಿಯಾದ ನೀರು ಕೊಟ್ಟೆ ದೇವರೇ, ನನಗೆ ಪೆಟ್ಟು ಹೊಡೆದೆ, ಆದರೆ ನೀನು ನನ್ನ ಕರುಣೆ ತೋರಿಸ್ತಲ್ಲ, ಎಷ್ಟು ಕರುಣೆ ತೋರಿಸಿದೆಯಲ್ಲ, ನಾನು ಸಾಯುವಂಥ ಪರಿಸ್ಥಿತಿಲಿ ಹೋಗುವಾಗಲೂ ನಿನ್ನನ್ನು ಕಾಪಾಡಿದೆಯಲ್ಲ, ನನಗೆ ಈ ಜೀವನ ಬೇಡ ಅಂದುಕೊಂಡಾಗಲೇ ನೀನು ನನ್ನನ್ನು ಕಾಪಾಡಿದಲ್ಲ, ಅಂಥ ಸ್ಥಿತಿಯಲ್ಲಿ ಇದ್ದಂಥ ನನ್ನನ್ನು ಕಾಪಾಡಿದಂಥ ನೀನೇ ಇಂಥ ಸ್ಥಿತಿಯಲ್ಲಿ ನನ್ನನ್ನು ಕಾಪಾಡೋದಕ್ಕೆ ನೀನು ಶಕ್ತನಲ್ವಾ ಅಂತ ನೆನೆಸ್ಕೋತಾ ಇದ್ದಾನಂತೆ. ಅಂದರೆ ದೇವರ ಕರುಣೆಯನ್ನು ನೆನೆಸ್ಕೋತಾ ಇದ್ದಾನಂತೆ.
ಅಂದರೆ ನಾವು ನೆನೆಸ್ಕೋಬೇಕು ಪ್ರಿಯರೇ ದೇವರ ಕರುಣೆಯನ್ನು. ಇಲ್ಲ ಅಂದರೆ ಏನಾಗುತ್ತೆ ಗೊತ್ತಾ? ಪಾಪ ಮಾಡೋದಕ್ಕೆ ಸೈತಾನನು ಯಾವಾಗಲೂ ಆಲೋಚನೆ ಮಾಡ್ತಾ ಇರ್ತಾನೆ. ದೇವರ ಕರುಣೆಯನ್ನು ನೆನೆಸ್ಕೋಬೇಕು. ನಾನು ಎಷ್ಟು ಮಾತ್ರದವನು ದೇವರೇ, ನಾನು ಎಷ್ಟು ಮಾತ್ರದವನು, ನಾನು ಮಣ್ಣಿಗೆ ಮಣ್ಣು, ಧೂಳಿಗೆ ಧೂಳು. ಅಬ್ರಹಾಮನೇನು ಹೇಳ್ತಾನೆ ಗೊತ್ತಾ? ಅಬ್ರಹಾಮನ್ ಅಂತ ಭಕ್ತನೇನು ಹೇಳ್ತಾನೆ ಗೊತ್ತಾ? ನಾನು ಮಣ್ಣಿಗೆ ಮಣ್ಣು, ಧೂಳಿಗೆ ಧೂಳು. ಮಣ್ಣಿಗೆ ಮಣ್ಣು, ಧೂಳಿಗೆ ಧೂಳು ಪ್ರಿಯರೇ. ಈ ಧೂಳು ದೇವರ ಹತ್ರ ಮಾತಾಡೋ ಮಟ್ಟಿಗಿದೆಯಾ? ದೇವರೊಟ್ಟಿಗೆ ಮಾತಾಡುವಂಥ ಸಂಬಂಧ ಕೊಟ್ಟಿದ್ದಾನೆ ಪ್ರಿಯರೇ ಆತನು. ತಂದೆ ಮಕ್ಕಳ ಸಂಬಂಧ. ಆತನೆಲ್ಲಿ, ನಾವೆಲ್ಲಿ ಪ್ರಿಯರೇ? ಒಬ್ಬ ಅಧಿಕಾರಿಗೆ ನಾವು ಮೀಟ್ ಆಗ್ಬೇಕಂದ್ರೆ ಆತನು ಬಂದು ಆತನು ಮೀಟ್ ಆಗಲ್ಲ ಪ್ರಿಯರೇ ನಮ್ಮ ಹತ್ರಕ್ಕೆ. ಆತನು ಹೋಗ್ಲಿ, ಡ್ರೈವರ್ ಹತ್ರ ನಾವು ಮಾತಾಡೋಕ್ಕಾಗತ್ತಾ? ಒಬ್ಬ ಅಧಿಕಾರಿ ಹತ್ರ ಗೇಟ್ ಕೀಪರ್ ಇರ್ತಾನೆ ಪ್ರಿಯರೇ, ಆತನ ಹತ್ರ ಹೋಗಿ ನಾವು ಮಾತಾಡೋಕ್ಕಾಗತ್ತಾ? ಆತನ ಮೇಂಟೈನ್ ಏನು, ಆತನ ಲೆವೆಲ್ ಏನು? ಸಫಾರಿ ಡ್ರೆಸ್ ಹಾಕಿರ್ತಾನೆ, ಆ ಸೆಕ್ಯೂರಿಟಿ ಕೂಡ ಸಫಾರಿ ಡ್ರೆಸ್ ಹಾಕಿ ಯಾರು ನೀನು ಏನಾಗಬೇಕು ಸಿಗಬೇಕು. ಅವರಿಲ್ಲ, ಮನೇಲಿ ಇದ್ರೂ ಇಲ್ಲ ಅಂತಾರೆ. ದೇವರು ಪ್ರಿಯರೇ ಆ ಥರ ಅಂತಾರ? ಇಲ್ಲ ಪ್ರಿಯರೇ. ನಾವು ಹತ್ರ ಹೋಗೋದನ್ನೇ ಕಾಯ್ತಾ ಇರ್ತಾರೆ, ನಾವು ಹತ್ರ ಹೋಗೋದನ್ನೇ ಕಾಯ್ತಾ ಇರ್ತಾರೆ ಪ್ರಿಯರೇ. ನಮ್ಮ ಜೀವಿತದಲ್ಲಿ ಏನು ಆಲೋಚನೆ ಮಾಡ್ತೀವಿ ಅಂದರೆ, ಇಷ್ಟು ವರ್ಷದಿಂದ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಇಷ್ಟು ವರ್ಷದಿಂದ ನಾನು ದೇವ್ರ ಹತ್ರ ಬೇಡ್ತಾ ಇದ್ದೀನಿ, ನನ್ನ ನಿರೀಕ್ಷೆ ಏನಾಯ್ತಾ ಇದೆ, ನನ್ನ ಪ್ರಾರ್ಥನೆ ನನ್ನ ಕೂಗು ದೇವ್ರು ಕೇಳ್ತಾ ಇಲ್ವಲ್ಲ ಅಂತ ನಾವು ಅನ್ಕೋತೀವಿ ಪ್ರಿಯರೇ ಅನೇಕ ಸಾರಿ. ಒಬ್ಬ ರಾಜ ಪ್ರಿಯರೇ, ಒಬ್ಬ ಅರಸನಿಗೆ ಒಬ್ಬ ಮಗ ಇರ್ತಾನೆ ಪ್ರಿಯರೇ. ಚಿಕ್ಕ ವಯಸ್ಸಿಂದ ಹೆಂಡತಿ ಇಲ್ಲ ಪ್ರಿಯರೇ, ಆತಳಿಗೆ ಹೆಂಡತಿ ಇಲ್ಲ. ಚಿಕ್ಕ ವಯಸ್ಸಿಂದ ಆ ಮಗು ಹುಟ್ಟಿದಾಗಿಂದ ಅನಾಥವಾಗಿರುತ್ತೆ. ತುಂಬ ಪ್ರೀತಿಯಿಂದ ಸಾಕ್ತಾನೆ, ತುಂಬ ಪ್ರೀತಿಯಿಂದ ಸಾಕುತ್ತಾ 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 ಮಗನ ಮೇಲೆ ಜಾಸ್ತಿ ಪ್ರೀತಿ ಇರುತ್ತೆ. ಈ ಮಗನೇನು ಮಾಡ್ತಾನೆ, ಅರಸನ ಜೊತೆ ರಾಜನ ಜೊತೆ ಮನೇಲಿರೋದು ಬಿಟ್ಟು ಹೊರಗಡೆ ಫ್ರೆಂಡ್ಸ್ ಜೊತೆ ಸುತ್ತಾಡುವಂಥದ್ದು. ಈ ಥರ ಒಂದು ಪರಿಸ್ಥಿತಿಲಿದ್ದಾಗ ಮನೆಗೆ ಬರ್ತಾ ಇರಲಿಲ್ಲ. ಇನ್ನೊಂದು ಅರಮನೆ ಇರುತ್ತೆ, ಅಲ್ಲಿ ಹೋಗುವಂಥದ್ದು, ಅಲ್ಲಿ ಆತನಿಗೆ ಏನು ಬೇಕು ಭೋಜನ ಮಾಡ್ಕೊಂಡಿರುವಂಥದ್ದು. ಇಲ್ಲಿ ರಾಜ ಮನೇಲಿ ಒಬ್ಬನೇ ಕಾಯ್ತಾ ಇರ್ತಾನೆ. ನನ್ನ ಮಗ ಊಟದ ಟೇಬಲೆಲ್ಲ ಬಡಿಸಿರುವಾಗ, ಊಟ ಎಲ್ಲ ಹಾಕಿರುವಾಗ ಎಲ್ಲ ಸೈನಿಕರು ನಿಂತಿರ್ತಾರೆ ಲೈನಿಗೆ. ಮಗ ನೋಡಿದ್ರೆ ಮಗ ಕಾಣ್ತಾ ಇಲ್ಲ. ಎಲ್ಲೋದ್ನು ಅಂದ್ರೆ, ಅರಸ ಆ ಮನೇಲಿ ಇನ್ನೊಂದು ಮನೆ ಕಟ್ಕೊಂಡಿದ್ಯಲ್ಲ ಅಲ್ಲಿದ್ದಾನೆ. ಅರಸ ಕಾಯ್ತಾನೆ ಕಾಯ್ತಾನೆ ಕಾಯ್ತಾನೆ. ಒಂದು ದಿವಸ ಜನ್ಮದಿನ ಬರುತ್ತೆ. ಜನ್ಮದಿನ ಬಂದಾಗ ಮಗ ಬರ್ತಾನೆ. ಜನ್ಮ ದಿವಸ ಬಂದಾಗ, ಯಾಕಪ್ಪ ನೀನು ಇವತ್ತು ಬಂದಿದ್ದೆ ಅಂದಾಗ, ನನ್ನ ಜನ್ಮದಿನ, ನನಗೆ ಗೊತ್ತಪ್ಪ ನೀನು ಈ ದಿನ ಬಂದೇ ಬರ್ತೀಯ ಅಂತ, ಬಾ ನಿನಗೋಸ್ಕರ ಬೇಕಾಗೋದನ್ನೆಲ್ಲ ಮಾಡಿದ್ದೀನಿ ಅಂತ ಫುಲ್ ಎಲ್ಲರಿಗೂ ಕರೆಸಿ ಎಲ್ಲರಿಗೂ ಬರ್ತಡೇನೂ ಅರೇಂಜ್ ಮಾಡಿ ತುಂಬ ದೊಡ್ಡದಾಗಿ ಆತನು ಹಬ್ಬದ ರೀತಿಲಿ ಮಾಡಿ, ಅಪ್ಪ ನಾನು ಹೊರಗಡೆ ಹೋಗ್ತಾಯಿದ್ದೀನಿ, ನನಗೆ ಖರ್ಚಕ್ಕೆ ಹಣ ಎಷ್ಟು ಬೇಕು ತಗೋ ಹೋಗಪ್ಪ, ನಿಂದೇ ಇಲ್ಲ, ವರ್ಷಕ್ಕೆ ಎಷ್ಟು ಬೇಕೋ ಅಷ್ಟು ಹಣನ ತಗೋಯ್ತಾನೆ ಪ್ರೇರೆ ಆತನು. ವರ್ಷಕ್ಕೆ ಅಂದರೆ ಒಂದು ವರ್ಷ ಬರಲ್ಲ ಅಂತ ಪ್ಲಾನ್ ಹಾಕೊಂಡು ಹೋಗಿದ್ದಾನೆ ಆತನು. ವರ್ಷ ಗಂಟ ಹಣ ಮುಗಿಯೋವರೆಗೂ ಆತನು ಅಪ್ಪನ ಹತ್ರ ಬರಲ್ಲ ಪ್ರೇರೆ. ಅಪ್ಪ ಏನು ಎನ್ಸ್ಕೋತಾರೆ ಗೊತ್ತಾ? ಅಪ್ಪ ಏನು ಎನ್ಸ್ಕೋತಾರೆ ಗೊತ್ತಾ? ಚಿಕ್ಕ ವಯಸ್ಸಲ್ಲಿ ಇರೋ ಅಮ್ಮ ಇಲ್ದಿದಾಗ, ಅಂದರೆ ಹೆಂಡತಿ ಇಲ್ದಿದಾಗ ಈತನ ಎತ್ತಿ ಮುದ್ದಾಡುವಂಥದ್ದು, ಆಹಾರ ತಿನ್ನಿಸುವಂಥದ್ದು, ಹೆಗ್ಲ ಮೇಲೆ ಕೂತ್ಕೊಂಡು ಕೂಸುಮಟ್ಟೆ ಮಾಡ್ಕೊಂಡು ನಡೆಯುವಂಥದ್ದು, ಇದನ್ನೆಲ್ಲ ನೆನೆಸ್ಕೊಂಡು ರಾಜ ಒಬ್ಬೊಬ್ಬನೇ ಕುಂದುತ್ತಾ ಇರ್ತಾನೆ, ದಿನ ದಿನ ಕುಂದುತ್ತಾ ಇರ್ತಾನೆ. ಮತ್ತೊಂದು ವರ್ಷ ಬಂದಾಗ ಆತನು ಬರ್ತಾನೆ. ಬಂದಾಗ ಅಪ್ಪ ನನಗೆ ಬೇಕಾದಂಥದ್ದು ಕೊಡುವಪ್ಪ ಅಂದಾಗ ಆತನು ಹೇಳುವಂಥ ಮಾತೇನೆಂದರೆ, ನಾನು ನಿನಗೆ